ಎಷ್ಟೋ ಯೋಚನೆಗಳು ಬರ್ತಾ ಇರುತ್ತೆ ನಮ್ಗೆ, ಅದ್ರ ಜೊತೆ ನಾವು ಫೈಟ್ ಮಾಡಬಾರ್ದು. ಜಸ್ಟ್ ಅದನ್ನ ಒಂದು ಸಾಕ್ಷಿಯಾಗಿ ನೋಡ್ಬೇಕು. ನಿನ್ನೆ ನಾನೊಂದು ಎಕ್ಸಾಂಪಲ್ ಹೇಳಿದ್ದೀನಿ, ನಮ್ಮ ಮನೆಗೆ ಯಾರಾದ್ರೂ ಬಂದ್ರೆ ಅವ್ರ ಜೊತೆ ನಾವು ಫೈಟ್ ಮಾಡಿದ್ರೆ ಇನ್ನೂ ಫೈಟ್ ಹೆಚ್ಚಾಗುತ್ತೆ, ಇನ್ನೂ ಆ ಥಾಟ್ ಅನ್ನೋದು ನಮ್ಮ ಒಳಗೆ ತುಂಬಾ ಸ್ಟ್ರಾಂಗ್ ಆಗಿ ಇದ್ಬಿಡುತ್ತೆ, ಆ ಯೋಚನೆ ಅನ್ನೋದು ಅಲ್ವಾ. ಏನು ನಾವು ಮಾತಾಡ್ತಾ ಇದ್ರು ಮೊದ್ಲು ನಮ್ಮ ಬಾಯಿಂದ ಏನ್ ಮಾತಾಡ್ತಾ ಇದ್ರು ಫಸ್ಟ್ ನಾವು ಕೇಳ್ತೀವಿ, ಪಕ್ಕದವರು ಸೆಕೆಂಡ್ರಿ. ಫಸ್ಟ್ ನಾವು ಕೇಳ್ತೀವಿ, ನಾವು ಮಾತಾಡೋ ಮಾತು ಫಸ್ಟ್ ನಾವು ಕೇಳ್ತೀವಿ, ನಮ್ಮ ಒಳಗೆ ರಿಕಾರ್ಡ್ ಆಗುತ್ತೆ, ನಮ್ಮ ಸಿಸ್ಟಮ್ ಒಳಗೆ ರಿಕಾರ್ಡ್ ಆಗುತ್ತೆ. ಅದಕ್ಕೆ ಯಾರ ಒಂದು ಇವಾಗ ನೀವು ಸಪೋಸ್ ಎಕ್ಸಾಂಪಲ್ ಧ್ಯಾನದಲ್ಲಿ ಕೂತ್ಕೊಂಡಿದ್ರಿ, ಏನೋ ಒಂದು ನೆಗೆಟಿವ್ ಥಾಟ್ ಬಂದಿದೆ ಯಾರ ಬಗ್ಗೆನೋ, ಇಲ್ಲ ಅಂದ್ರೆ ಆಲ್ರೆಡಿ ನಡೆದು ಹೋಗಿರೋದು, ನಾವೇನ್ ಮಾಡ್ಬೇಕು? ಅದರ ಕಡೆ ಗಮನನೇ ಕೊಡ್ಬಾರ್ದು. ಅದ್ ಯಾವಾಗ ನಾವು ಗಮನ ಕೊಡೋದಿಲ್ವೋ ಆಗ ಅದಕ್ಕೆ ಶಕ್ತಿ ಇರೋದಿಲ್ಲ. ಆದ್ರೆ ನಾವು ಸ್ವಲ್ಪ ಆದ್ರೂ ಒಂಚೂರಾದ್ರೂ ಫೀಲ್ ಆಗಿದೀವಿ ಅನ್ಕೊಳ್ಳಿ, ನಮ್ಮ ಭಾವೋದ್ವೇಗಗಳನ್ನ ಅದಕ್ಕೆ ಆಡ್ ಮಾಡಿದೀವಿ ಅನ್ಕೊಳ್ಳಿ, ಆಗೇನಾಗುತ್ತೆ? ಹಾ, ಎಸ್, ನನಗೆ ರೂಟ್ ಸಿಕ್ಕಿದೆ, ಇಲ್ಲಿ ನನಗೆ ಊಟ ಸಿಗ್ತಾ ಇದೆ, ಶಕ್ತಿ ಸಿಗ್ತಾ ಇದೆ ಅಂದು ಕೂತ್ಕೊಳ್ಳುತ್ತೆ ಆ ಯೋಚನೆ. ನಿಮ್ಗೆ ಗೊತ್ತಿರಲ್ಲ, ನಾನೇನು ಮಾತಾಡಿಲ್ಲ ಅನ್ಕೊಂತೀವಿ, ನಾನೇನು ಥಿಂಕ್ ಮಾಡಿಲ್ಲ ಅನ್ಕೊಂತೀವಿ, ಆ ಒಂದು ಫೀಲಿಂಗ್ ಸಾಕು, ಇನ್ನು ಅದು ಬಂದು ಸೇರ್ಬಿಡುತ್ತೆ. ನಮ್ಗೆ ಗೊತ್ತಿಲ್ದೇನೆ ಅದು ತಿಂತಾ ಇರುತ್ತೆ ನಮ್ಮ ಶಕ್ತಿಯನ್ನೆಲ್ಲ ಕೂಡ, ನಾವು ಕಳ್ಕೊಂತಾ ಇರ್ತೀವಿ. ಯಾವಾಗ್ಲೂ ಮತ್ತೆ ಮತ್ತೆ ಅದು ನೆನಪು ಬರ್ತಾ ಇರುತ್ತೆ. ಸೊ ಅವಾಗ ಮತ್ತೆ ಮತ್ತೆ ಶಕ್ತಿ ಹೋಗ್ತಾ ಇರುತ್ತೆ. ಅದಕ್ಕೆ ಯಾವ ಒಂದು ಥಾಟ್ ಧ್ಯಾನದಲ್ಲಿ ಏನ್ ಥಾಟ್ ಬಂದ್ರು ಅದಕ್ಕೂ ನನಗೂ ಏನ್ ಸಂಬಂಧ ಇಲ್ಲ ಅಂತ ಕೂತ್ಕೊಂಡು ಶ್ವಾಸವನ್ನು ಗಮನಿಸ್ಬೇಕು. ಆಗ ಅದಕ್ಕೆ ಶಕ್ತಿ ಇರಲ್ಲ, ಹೋಗ್ಬಿಡುತ್ತೆ. ಆದ್ರೆ ನಾವು ಸ್ವಲ್ಪ ಆದ್ರೂ ಅದಕ್ಕೆ ಫೀಲಿಂಗ್ಸು, ಭಾವೋದ್ವೇಗಗಳು ಆ್ಯಡ್ ಮಾಡಿದೀವಿ ಅನ್ಕೊಳ್ಳಿ, ಅದು ಹೆಚ್ಚಾಗ್ತಾನೆ ಹೋಗುತ್ತೆ. ನಾವು ಒಳ್ಳೊಳ್ಳೆ ಥಾಟ್ಸ್ನ ನಾವು ಹೆಚ್ಚಿಸ್ಕೋಬೇಕು. ಆಗ ಈ ಸರಿಯಲ್ಲದ ಥಾಟ್ಸ್ ಆಟೋಮ್ಯಾಟಿಕಲಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂದ್ರೆ ಪ್ರತಿನಿತ್ಯ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾವೇನ್ ನೋಡ್ತಾ ಇದೀವಿ, ಏನ್ ಕೇಳ್ತಾ ಇದೀವಿ, ಏನ್ ಮಾತಾಡ್ತಾ ಇದೀವಿ, ಪ್ರತಿಯೊಂದು ಜಾಗರೂಕತೆಯಿಂದ ಇರ್ಬೇಕು. ಏನೋ ಒಂದು ಸೀರಿಯಲ್ ನೋಡ್ತೀವಿ, ಅದರಲ್ಲಿ ಒಂದು ವಿಷಯ ಕೂಡ ನಮಗೆ ಉಪಯೋಗ ಆಗುವಂಥದ್ದು ಇರೋದಿಲ್ಲ. ಸೊ ಅಂಥದ್ದೆಲ್ಲ ಕೂಡ ನಾವು ನಿಲ್ಲಿಸ್ಬೇಕು. ಪ್ರತಿಯೊಂದು ಅಲ್ಲಿ ಸೊಸೆಗೆ ಹೇಗೆ ಕಷ್ಟ ಕೊಡ್ಬೇಕು, ಯಾವ ತರ ಪ್ರಾಬ್ಲಮ್ ಇಂಥದ್ದೇ ಬರ್ತಾ ಇದೆ ಇವಾಗ ಇರೋ ಸೀರಿಯಲ್ಸ್ ಎಲ್ಲ ಕೂಡ. ಸೊ ಅದೆಲ್ಲ ಕೂಡ ನಾವು ತಗೊಂತೀವಿ, ಆ ಒಂದು ಸರಿಯಲ್ಲದ ಯೋಚನೆಗಳು ಆ ಒಂದು ಸೀರಿಯಲ್ ಮುಖಾಂತರ ನಾವು ತಗೊಂಡ್ಬಿಡ್ತೀವಿ. ಒಂದು ನ್ಯೂಸ್ ಪದೇ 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 ಅದನ್ನೇ ತೋರಿಸ್ತಾರೆ. ಸೊ ಆಗ ಅದು ರೆಕಾರ್ಡ್ ಆಗ್ಬಿಡುತ್ತೆ, ಇಲ್ಲಿಂದ ಹೋಗಲ್ಲ. ನಾವು ಧ್ಯಾನ ಮಾಡ್ತಾ ಇರುವಾಗ ಅದೆಲ್ಲ ಯೋಚನೆಗಳು ನೆನಪು ಬರುತ್ತೆ, ಭಯ ಆಗುತ್ತೆ ಅನ್ಸುತ್ತೆ. ರೋಡಲ್ಲಿ ಹೋಗ್ತಾ ಇರ್ತೀವಿ, ಆಕ್ಸಿಡೆಂಟ್ ಆದ್ರೆ ಹಿಂಗ್ ನೋಡ್ತಾ ಇರ್ತೀವಿ. ಒಂದ್ ವೇಳೆ ನಾವ್ ಏನಾದ್ರೂ ಸಹಾಯ ಮಾಡ್ಬೇಕಂದ್ರೆ ಸಹಾಯ ಮಾಡ್ಬೇಕು, ಇಲ್ಲಾಂದ್ರೆ ನೋಡದೆ ಹಂಗೆ ಬಂದ್ಬಿಡ್ಬೇಕು. ಇಲ್ಲಾಂದ್ರೆ ಅದೇ ನಮಗೆ ನೆನಪು ಬರ್ತಾ ಇರುತ್ತೆ. ಸೊ ನಾವ್ ಏನ್ ನೋಡ್ತಾ ಇದೀವಿ, ಏನ್ ಮಾತಾಡ್ತಾ ಇದೀವಿ, ಏನ್ ಕೇಳ್ತಾ ಇದೀವಿ, ಏನ್ ತಿಂತಾ ಇದೀವಿ, ತುಂಬಾ ಜಾಗರೂಕತೆಯಿಂದ ಇರ್ಬೇಕು ಮಾಸ್ಟರ್ಸ್. ಇದು ತುಂಬಾನೇ ಇಂಪಾರ್ಟೆಂಟ್ ವಿಷಯ. ಸೊ ಒಂದ್ಸತಿ ಏನಾಯ್ತಂದ್ರೆ, ಪತ್ರೀಜಿ ಒಂದು ವಿಷಯ ಹೇಳಿದ್ರು. ಇದು ತುಂಬಾನೇ ಇಂಪಾರ್ಟೆಂಟ್ ವಿಷಯ. ಯಾವಾಗ ನಾವು ಧ್ಯಾನ ಮಾಡ್ತಾ ಇರ್ತೀವೋ ಏನಾಗತ್ತಂದ್ರೆ, ನಮ್ಮ ಸುತ್ತಲೂ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಡೆವಲಪ್ ಆಗುತ್ತೆ. ಅಂದ್ರೆ ಆ ಆರ ತುಂಬಾ ಸ್ಟ್ರಾಂಗ್ ಆಗಿ ಒಂದು ಬ್ಯೂಟಿಫುಲ್ ಎನರ್ಜಿ ಫೀಲ್ಡ್ ಅನ್ನೋದು ರೆಡಿ ಆಗುತ್ತೆ. ಅದು ಏನ್ ಮಾಡುತ್ತಂದ್ರೆ ಯಾವಾಗ್ಲೂ ಕೂಡ ನಮ್ಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಅನಾವಶ್ಯಕವಾಗಿರೋರು ಎಲ್ಲರೂ ಕೂಡ ನಮ್ಮ ಹತ್ರ ಬರಕ್ಕಾಗಲ್ಲ. ಇದಕ್ಕೆ ಒಂದು ಎಕ್ಸಾಂಪಲ್ ಹೇಳಿದ್ರು ಒಂದ್ಸತಿ. ತೆಲಂಗಾಣ ಡಿಸ್ಟ್ರಿಕ್ಟ್ ಅಲ್ಲಿ ತುಂಬಾ ಬಿಗಿನಿಂಗ್ ಡೇಸ್ ಅಲ್ಲಿ ಪತ್ರೀಜಿಯವರು ಒಂದು ಕ್ಲಾಸ್ ಮಾಡ್ತಾ ಇದ್ರು. ತುಂಬಾ ಜನ ಬಂದಿದ್ರು. ಅಲ್ಲಿ ಪಬ್ಲಿಕ್ ಫಿಗರ್ಸು ತುಂಬಾ ಇದ್ರು. ಪತ್ರೀಜಿ ಯಾವಾಗ್ಲೂ ಕೂಡ ಸತ್ಯವನ್ನು ಸತ್ಯವಾಗೇ ಹೇಳ್ತಾ ಇದ್ರು. ಆಗ ಮಾಂಸಾಹಾರದ ಬಗ್ಗೆ ಎಲ್ಲ ಕೂಡ, ಪೂಜೆಗಳ ಬಗ್ಗೆ ಇದನ್ನೆಲ್ಲ ಕೂಡ ಖಂಡಿಸಿದ್ರು, ಖಚಿತವಾಗಿ ಹೇಳಿದ್ರು. ಸೊ ಅಲ್ಲಿರೋರೆಲ್ಲರೂ ಕೂಡ ರಿವರ್ಸ್ ಆಗ್ಬಿಟ್ರಂತೆ. ಸೊ ರಿವರ್ಸ್ ಆಗಿ ಏನ್ ಅನ್ಕೊಂಡ್ರಂದ್ರೆ, ಇವ್ರ ಕೆಳಗೆ ಬರ್ಲಿ, ಇವ್ರನ್ನ ಹೊಡೆಯೋಣ ಚೆನ್ನಾಗಿ ಅಂತ ರೆಡಿ ಆಗಿದ್ರಂತೆ. ಎಲ್ಲ ಕೋಲು ಎಲ್ಲ ಇಟ್ಕೊಂಡು ರೆಡಿ ಆಗಿದ್ದಾರೆ. ಸೊ ಇಲ್ಲಿ ಆರ್ಗನೈಸರ್ಸ್ಗೆ ತುಂಬಾ ಭಯ ಆಗ್ತಾ ಇದೆ, ಏನು ಇವರೆಲ್ಲ ಇಷ್ಟು ಇದಾಗ್ತಾ ಇದ್ದಾರೆ, ಪತ್ರೀಜಿ ಏನೋ ತುಂಬಾ ಅದನ್ನ ಸತ್ಯವನ್ನು ಹೇಳ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅಂತ ಅವ್ರಿಗೆ ಭಯ ಆಗತ್ತಲ್ಲ ಇನ್ the initial days ಅಲ್ಲಿ. ಸೊ ಹಾಗ್ ನಡೀತಾ ಇದ್ದಾಗ ಪತ್ರೀಜಿ ಮಾತ್ರ ಆರಾಮಾಗಿ ಖುಷಿ ಖುಷಿಯಾಗಿ, ಅಂದ್ರೆ ತುಂಬಾ ಸೀರಿಯಸ್ ಆಗಿ ಅದನ್ನ ಹೇಳ್ಬಿಟ್ಟಿದ್ದಾರೆ ಸ್ಟೇಜ್ ಅಲ್ಲಿ. ಇನ್ನ ಖುಷಿ ಖುಷಿಯಾಗಿ ಹೊರಗಡೆ ಕೆಳಗಡೆ ಬರ್ತಾ ಇದ್ದಾರೆ. ಇವ್ರಿಗೆಲ್ಲರಿಗೂ ಭಯ ಆಗ್ತಾ ಇದೆ ಏನಾಗುತ್ತೋ ಅಂತ. ಏನಾಗಿದೆಯೋ ಗೊತ್ತಿಲ್ಲ, ಯಾರ್ಯಾರು ಕೋಲುಗಳನ್ನ ತಂದು ಅವರನ್ನು ಹೊಡಿಬೇಕು ಅನ್ಕೊಂಡಿದಾರೋ ಅವರೆಲ್ಲ ಕೂಡ ನಾರ್ಮಲ್ ಆಗ್ಬಿಟ್ಟು ಅವ್ರಿಗೆ ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಏನಾಗಿದೆಯೋ ಎಲ್ಲ ಯಾರಿಗೂ ಗೊತ್ತಾಗಲ್ಲ. ಅವ್ರ ಹತ್ರಕ್ಕೆ ಬರ್ತಾನೆ ಅವ್ರು ಚೇಂಜ್ ಆಗ್ಬಿಟ್ಟಿದ್ದಾರೆ. ಪತ್ರೀಜಿ ಅವ್ರ ಹತ್ರಕ್ ಬರ್ತಾ ಬರ್ತಾ ಅವರಲ್ಲಿ ಬದಲಾವಣೆ ಬಂದ್ಬಿಟ್ಟಿದೆ. ಅವ್ರಿಗೆ ಹೊಡಿಬೇಕನ್ಸ್ಲಿಲ್ಲ, ಹೋಗಿ ಶೇಕ್ ಹ್ಯಾಂಡ್ ತಗೋಬೇಕನ್ ಅನ್ಸಿದೆ. ಯಾಕಂದ್ರೆ ಪತ್ರೀಜಿ ಅವರು ಒಂದು ಕಾಂತಿಯ ರೂಪ, ಅವರಲ್ಲಿ ಎಷ್ಟು ಪ್ಯೂರಿಟಿ ಇರುತ್ತೆ, ಎಷ್ಟು ಶಕ್ತಿ ಇರುತ್ತೆ, ಎಷ್ಟು ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ. ಸೊ ಆ ಶಕ್ತಿ ಅವರನ್ನು ಬದಲಾಯಿಸಿದೆ ಪೂರ್ತಿಯಾಗಿ. ಸೊ ಏನ್ ಹೇಳ್ತೀವಿ? They live example. ಒಂದು ಮಹಾತ್ಮರ ಹತ್ರ ಇದ್ದಾಗ ನಾವು ಯಾಕೆ ಅಷ್ಟು ಖುಷಿಯಾಗಿರ್ತೀವಿ, ಯಾಕೆ ಅಷ್ಟು ಇಷ್ಟಪಡ್ತೀವಿ ಯಾವಾಗ್ಲೂ ಅವ್ರ ಹತ್ರ ಹೋಗ್ಲಿಕ್ಕೆ? ಅವರಲ್ಲಿರುವ wonderful thoughts, miraculous thoughts, pure thoughts, ಆ ಬ್ಯೂಟಿಫುಲ್ ಎನರ್ಜಿ ಅಷ್ಟು ಅಟ್ರಾಕ್ಟ್ ಮಾಡುತ್ತೆ ಪ್ರತಿಯೊಬ್ಬರನ್ನ. ಅದೇ ತರ ನಾವು ಕೂಡ ಯಾವಾಗ ಧ್ಯಾನ ಶುರು ಮಾಡ್ತೀವೋ ನಮ್ಮ ಸುತ್ತಲೂ ನಮ್ಗೆ ತಕ್ಕಂತೆ ಆ ಎನರ್ಜಿ ಫೀಲ್ಡ್ ಖಂಡಿತ ಇರುತ್ತೆ. ಸೊ ಅನಾವಶ್ಯಕವಾದ ಇರುವ ವ್ಯಕ್ತಿಗಳು, ಸಂಘಟನೆಗಳು ನಮ್ಮ ಹತ್ರ ಬರೋದಿಲ್ಲ ಯಾವಾಗ ನಮ್ಮಲ್ಲಿ ಆ ಪ್ಯೂರ್ ಥಾಟ್ಸ್ ಇರುತ್ತೆ. ಆದ್ರೆ ಸರಿ ಅಲ್ಲದ ಯೋಚನೆಗಳಿದ್ರೆ ಅಂತಹದ್ದೇ ನಾವು ಅಟ್ರಾಕ್ಟ್ ಮಾಡ್ಕೊಂತೀವಿ. ಯಾಕಂದ್ರೆ ಇಲ್ಲಿ ಇದೆಯಲ್ವಾ ಸ್ಟೋರ್, ಅದೆಲ್ಲ ಅನಾವಶ್ಯಕವಾಗಿರೋದು ಖಂಡಿತ ಅಟ್ರಾಕ್ಟ್ ಆಗತ್ತೆ. ಸೊ ಇಂಥದ್ದೇ ಒಂದು ಘಟನೆ ನನಗೆ ನೆನಪು ಬರ್ತಾ ಇದೆ. ಕರ್ನೂಲ್ ಬುದ್ಧ ಪಿರಮಿಡ್ ನಲ್ಲಿ, ಅದು ಮೊದಲನೇ ಪಿರಮಿಡ್. ಸೊ ಆ ಪಿರಮಿಡ್ ನಲ್ಲಿ ಧ್ಯಾನ ಒಂದ್ಸತಿ ಕಟ್ಟಿದಾಗ ಒಬ್ಬ ಮುಸ್ಲಿಂ ಬಂದಿದ್ದಾರೆ. ಅವರು ತುಂಬಾ ಮಾಂಸಾಹಾರ ತಿಂದ್ಬಿಟ್ಟು ಪಿರಮಿಡ್ ನಲ್ಲಿ ನಾನು ಧ್ಯಾನ ಮಾಡ್ತೀನಿ ಅಂತ ಹೋಗಿದ್ದಾರೆ. ಯಾರಿಗೂ ಗೊತ್ತಿಲ್ಲ ಅವ್ರು ಯಾರು ಏನು, ಯಾಕಂದ್ರೆ ಪ್ರತಿಯೊಬ್ಬರು ಇಲ್ಲಿ ನಾವು ಇನ್ವೈಟ್ ಮಾಡ್ತೀವಿ, ಪ್ರತಿಯೊಬ್ಬರು ಧ್ಯಾನ ಮಾಡ್ಬೇಕಂತಾನೆ ನಾವು ಬಯಸ್ತೀವಿ. ಸೊ ಅವ್ರು ಧ್ಯಾನ ಹೋಗಿ ಧ್ಯಾನ ಮಾಡ್ಬೇಕಂತ ಕೂತಾಗ ಏನೋ ಒಂದು ಅವರನ್ನ ಹೊರಗೆ ಓಡಿ ಬರೋ ತರ ಮಾಡಿತ್ತಂತೆ. ಸೊ ಅವ್ರು ಓಡಿ ಹೋಗಿದ್ರು ಅಲ್ಲಿಂದ, ಪಿರಮಿಡ್ ನಲ್ಲಿ ಕೂತಿ ಧ್ಯಾನ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಅವ್ರು ಮಾಂಸಾಹಾರ ತಿಂದಿದ್ದಾರೆ. ಸೊ ಅನಾವಶ್ಯಕವಾದ ಎನರ್ಜಿ ಅಲ್ಲಿ ಬರ್ಲಿಕ್ಕೆ ಆಗಲ್ಲ, ಅಷ್ಟು ಹೈ ಎನರ್ಜಿ ಫೀಲ್ಡ್ ಅಲ್ಲಿ ಓಡಿ ಹೋಗ್ಬಿಟ್ಟಿದ್ದಾರೆ. ಸೊ ಆಮೇಲೆ ಗೊತ್ತಾಯ್ತು ಅವ್ರು ಮಾಂಸಾಹಾರ ತಿಂದಿ ಬಂದಿದ್ದಾರೆ, ಅದಕ್ಕೆ ಹಂಗಾಯ್ತು ಅಂತ. ಸೊ ಈ ತರನೇ ಒಂದ್ಸತಿ ಹಿಮಾಲಯದಲ್ಲಿ ಒಬ್ಬ ಯೋಗಿ ಕೂತಿರ್ತಾರೆ. ಅವರು ತುಂಬಾ ಮಹಾನ್ ವ್ಯಕ್ತಿ. ಸೊ ಅವರು ತುಂಬಾ ಧ್ಯಾನದಲ್ಲಿ ಮುಳುಗಿರ್ತಾರೆ ಯಾವಾಗ್ಲೂ ಕೂಡ. ಅವ್ರಿಗೆ ಕೂಡ ಎನಿಮೀಸ್ ಅನ್ನೋರು ಇದ್ರು. ಸೊ ಅವರು ಎಷ್ಟೋ ದೂರದಿಂದ ಅವ್ರು ಬರ್ತಾ ಇದ್ದಾರೆ, ಇವರನ್ನ ಸಾಯಿಸ್ಬೇಕು, ಇವಾಗ ಇವ್ರನ್ನ ಹೇಗಾದ್ರೂ ಸಾಯಿಸ್ಬೇಕು, ಇವರು ಸೊಸೈಟಿಗೆಲ್ಲ ರಿವರ್ಸ್ ಆಗಿ ಹೇಳ್ತಾ ಇದ್ದಾರೆ ಅಂತ ಒಂದು 4-5 ಮೆಂಬರ್ಸ್ ಬರ್ತಾರೆ. ಸೊ ಅವ್ರು ಬರ್ತಾ ಇರ್ತಾರೆ, ಎಲ್ಲ ತುಂಬಾ ಏನಂತೀವಿ ಅದಕ್ಕ, ಸ್ವಾಡ್ಸ್ ಅಂತದೆಲ್ಲ ತಗೊಂಡ್ ಬರ್ತಾ ಇರ್ತಾರೆ, ಇವರನ್ನ ಇವತ್ತು ಸಾಯಿಸ್ಬಿಡ್ಬೇಕು ಅಂತ. ಸೊ ಅವರು ಬರ್ತಾರೆ. 1 ಮೈಲ್ ಅಷ್ಟು ದೂರದಲ್ಲಿ ಆ ಸ್ವಾಮೀಜಿಗೆ ಇದ್ದಾಗ, ಆ ಸಾಧುಗೆ 1 ಮೈಲ್ ದೂರದಲ್ಲಿದ್ದಾಗ ಅವ್ರಿಗೆ ಏನಾಯ್ತು ಗೊತ್ತಿಲ್ಲ, ಅವರಲ್ಲಿ ಬದಲಾವಣೆ ಬಂತು. ಆ ಸ್ವಾಡ್ಸ್ ಅದನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ಆ ಸ್ವಾಮೀಜಿ ಹತ್ರ ಹೋಗ್ತಾರೆ. ಹೋಗಿ ಡೈರೆಕ್ಟ್ಲಿ ಕೇಳ್ತಾರೆ, ನಾವೇನು ನಿಮ್ಮನ್ನ ಸಾಯಿಸ್ಬೇಕು ಅಂತ ತುಂಬಾ ಕೋಪದಿಂದ ಬಂದಿದೀವಿ, ನಮ್ಗೆ ಏನಾಗ್ಬಿಟ್ಟಿದೆ, ಕೋಪನೇ ಬರ್ತಾ ಇಲ್ಲ, ಅವುಗಳನ್ನೆಲ್ಲ ಅಲ್ಲೇ ನಾವು ಬಿಟ್ಟು ಬಂದಿದೀವಿ, ಏನಾಯ್ತು ನಮಗೆ ಅಂದ್ರೆ, ನನ್ನ ಹತ್ರ ತುಂಬಾ ಒಂದು ಲಯನ್ಸ್ ಎಲ್ಲ ಇದೆ, ಅದನ್ನ ಸರಿ ಅಲ್ಲದ ಎನರ್ಜಿ ಏನಾದ್ರೂ ಬಂದ್ರೆ ಅದು ತಿಂದಾಕ್ಬಿಡುತ್ತೆ ಅಲ್ಲೇ ಅಂತ ಅವರು.
ಹೇಳ್ತಾರೆ. ಏನು ಲಯನ್ಸು ಅಂತ ಅವ್ರಿಗೆ ಅರ್ಥ ಆಗಲ್ಲ. ಆ ಎನರ್ಜಿ ನನ್ನ ಸುತ್ತಲೂ ಇರುವ ಮ್ಯಾಗ್ನೆಟಿಕ್ ಫೀಲ್ಡ್ ಸರಿ ಅಲ್ಲದ್ದು ನನ್ನ ಆರ ಒಳಗೆ ತಗೊಂಡ್ ಬರಲ್ಲ, ಬರೋದಕ್ಕೆ ಬಿಡಲ್ಲ, ಅಲ್ಲಿಗಲ್ಲೇ ಫಿಲ್ಟರ್ ಮಾಡುತ್ತೆ. ಸರಿಯಾದ ಆದವ್ರು ಮಾತ್ರ ಇಲ್ಲಿಗೆ ಬರ್ತಾರೆ, ಇಲ್ಲ ಅಂದ್ರೆ ಸರಿ ಮಾಡ್ಕೊಂಡು ಬರ್ತಾರೆ ನನ್ನ ಹತ್ರ ಅಂತ ಹೇಳ್ತಾರೆ. ಸೊ ಈ ತರ ಎಷ್ಟೋ ಸಂಘಟನೆಗಳು ಈವನ್ ನಮ್ಮ ದಿನನಿತ್ಯದ ಜೀವನದಲ್ಲಿ ಕೂಡ ಎಷ್ಟೋ ನಡೀತಾ ಇರುತ್ತೆ. ಅನಾವಶ್ಯಕವಾಗಿ ಎಷ್ಟೋ ವ್ಯಕ್ತಿಗಳು ಬರ್ಬೇಕು ಅನ್ಕೊಂತಾರೆ ನಮ್ಮ ಮನೆಗೆ, ಆದ್ರೆ ಆಗಲ್ಲ. ಸೊ ಇಂಥದ್ದು ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುತ್ತೆ ಮಾಸ್ಟರ್. ಸೊ ನಾವು ಧ್ಯಾನ ಮಾಡ್ತಾ ನಮ್ಮಲ್ಲಿ ಆ ಪ್ಯೂರ್ ಥಾಟ್ಸ್ನ ನಾವು ಹೆಚ್ಚಿಸ್ಕೋಬೇಕು. ಆಗ ಆ ಪ್ಯೂರಿಟಿಯೇ ನಮಗೆ ಅಟ್ರಾಕ್ಟ್ ಆಗುತ್ತೆ, ಅನಾವಶ್ಯಕವಾದದ್ದು ನಮ್ಮ ಹತ್ರ ಬರಲ್ಲ. ಸೊ ಪತ್ರೀಜಿ ಅವ್ರ ಹತ್ರ ಇನ್ನೊಂದು ನಾನು ಏನ್ ನೋಡಿದ್ದೀನಿ ಅಂದ್ರೆ, ಅವ್ರು ಯಾವಾಗ್ಲೂ ಕೂಡ ಆಕ್ಟ್ ಮಾಡಲ್ಲ. ಏನು ಯೋಚನೆ ಮಾಡ್ತಾರೋ ಅದನ್ನೇ ಮಾತಾಡ್ತಾರೆ, ಅದನ್ನೇ ಅವರು ಕಾರ್ಯರೂಪದಲ್ಲಿ ಕೂಡ ಅದೇ ಇರುತ್ತೆ. ಮನಸ ವಾಚ ಕರ್ಮಣ ಅಂತ ಹೇಳ್ತೀವಿ. ಸೊ ಯಾರಾದ್ರೂ ಒಬ್ರು ಒಂದೊಂದ್ ಸತಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ ಅಂದ್ರೆ MLAs MPs ಅಂತವ್ರೆಲ್ಲರೂ ಬರ್ತಾ ಇರ್ತಾರೆ ಪತ್ರೀಜಿ ಅವ್ರ ಹತ್ರ. ಆದ್ರೆ ಅವ್ರಿಗೆ ಅವ್ರು ಸರಿ ಇದ್ದರೆ, ಅವರ ಯೋಚನೆಗಳು ಸರಿ ಇದ್ರೆ ಪತ್ರೀಜಿ ಮಾತಾಡ್ತಾರೆ, ಎಲ್ಲ ಇರುತ್ತೆ. ಆದರೆ ಅವ್ರ ಮಾಂಸಾಹಾರಿಗಳಾದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅವಾಗ ಖಚಿತವಾಗಿ ಹೇಳ್ಬಿಡ್ತಾರೆ, ಇಲ್ಲ ಅಂದ್ರೆ ಕಾಮಾಗಿ ಇದ್ಬಿಡ್ತಾರೆ. ಆದ್ರೆ ಯಾವಾಗ್ಲೂ ಶೋ ಆಫ್ ಮಾಡಲ್ಲ. ಯಾಕೆ ಅಂದ್ರೆ ನಾವು ನಮ್ಮ ಒಳಗೆ ಒಂದ್ ಇಟ್ಕೊಂಡು ಹೊರಗೆ ಆಕ್ಟಿಂಗ್ ಮಾಡಿದೀವಿ ಅನ್ಕೊಳ್ಳಿ, ನಾವು ನಮ್ಮನ್ನು ನಾವೇ ಡಿಸೀವ್ ಮಾಡ್ಕೊಂಡಂತೆ. ಯಾಕಂದ್ರೆ ನಾವು ಒಳಗೆ ಏನು ಇರಲ್ಲ, ಹೊರಗೆ ಮಾತ್ರ ನಾವು ಪ್ರೀತಿ ಇದ್ದಂತೆ ಎಲ್ಲ ಶೋ ಆಫ್ ಮಾಡಿದಾಗ ಏನಾಗತ್ತಂದ್ರೆ ಅಲ್ಲಿ ಒಂದು ನೆಗೆಟಿವ್ ಥಾಟ್ ಫಾರ್ಮ್ ಕ್ರಿಯೇಟ್ ಮಾಡಿ ಆಗಿ ನಮ್ಮ ಎನರ್ಜಿ ಎಲ್ಲ ನೆಗೆಟಿವ್ಗೆ ಸಪೋರ್ಟ್ ಆಗಿ ಹೋಗ್ತಾ ಇರತ್ತೆ. ಯಾಕಂದ್ರೆ ನಾವು ಇಲ್ದೇ ಇರೋದನ್ನ ಶೋ ಆಫ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಶಕ್ತಿ ಎಲ್ಲ ಹೋಗ್ತಾ ಇರತ್ತೆ. ಅದಕ್ಕೆ ಶೋ ಆಫ್ ಅನ್ನೋದೇ ಇರಲ್ಲ ಪತ್ರೀಜಿ ಅವ್ರ ಹತ್ರ. ಏನಿದೆಯೋ ಪ್ಯೂರ್ ಆಗಿರ್ತಾರೆ. ನಿಮಗೆ ಖುಷಿ ಇದ್ರೆ ಖುಷಿಯನ್ನ ವ್ಯಕ್ತಪಡಿಸಿ, ಇಲ್ಲ ಅಂದ್ರೆ ಸುಮ್ನೆ ಇರ್ತಾರೆ ಅಷ್ಟೇ. ಎಲ್ಲ ಒಂದು ಬೈಬೇಕು ಹೊಡಿಬೇಕಂದ್ರೆ ಹೊಡಿತಾರೆ. ಅವ್ರಿಗೆ ಶೋ ಆಫ್ ಮಾಡ್ಬೇಕು ಇಲ್ಲ ನನ್ಗೆ ಇದು ಆಗ್ಬೇಕು ಏನೂ ಇರಲ್ಲ. ಸೊ ನಾವು ಕೂಡ ಅದೇ ತರ ಇರ್ಬೇಕು ಮಾಸ್ಟರ್ಸ್. ನಮ್ಗೆ ಇಷ್ಟ ಇದ್ರೆ ಹೋಗ್ಬೇಕು. ಒಂದೊಂದ್ಸತಿ ಕಾಲ್ ಮಾಡಿ ನಾವು ಬರ್ಬೇಕು ಅನ್ಕೊಂಡ್ ಇಷ್ಟ ಅನ್ಸೋದಿಲ್ಲ, ಇವಾಗ ಅವಶ್ಯಕತೆ ಇಲ್ಲ ಅನ್ಸುತ್ತೆ, ಅವಾಗ ಖಚಿತವಾಗಿ ಹೇಳ್ಬೇಕು, ಹಾ ಬನ್ನಿ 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 ಅಂತ. ಶೋ ಆಫ್ ಮಾಡೋದು ಇದ್ರೆ ಮಾಡಿದ್ರೆ ನಮಗೆ ಲಾಸ್.
ಯಾರ ಜೊತೆ ಆಗ್ಲಿ ಸರಿ, ನಾವು ಆ ಶೋ ಆಫ್ ಬೇಡ. ಅಂದ್ರೆ ಇರೋದನ್ನು ಇರೋ ತರಾನೇ ನಾವು ವ್ಯಕ್ತಪಡಿಸ್ಬೇಕು. ಇರೋದ್ ನಾವು ನಾವಾಗಿರ್ಬೇಕು ಮಾಸ್ಟರ್ಸ್. ನಾವು ನಾವಾಗೋದಕ್ಕೆ ಈ ಪ್ರಯತ್ನ ಎಲ್ಲ. ಧ್ಯಾನ ಏನಕ್ಕೆ ಮಾಡ್ತಾ ಇದೀವಿ? ನಾವು ಏನು ಅಲ್ಲವೋ ಅದನ್ನೆಲ್ಲ ಕೂಡ ಬಿಸಾಕ್ತಾ ಇದೀವಿ ನಮ್ಮಿಂದ, ಹೌದಾ ಇಲ್ವಾ? ನಾವೇನಿದೆಯೋ ಅದು ಸಹಜವಾಗಿ ಇರೋದಕ್ಕೇನೆ ಈ ಧ್ಯಾನ, ಈ ಧ್ಯಾನ ಸಾಧನೆ. ಅನಾವಶ್ಯಕವಾಗಿ ಬೇಕಾಗಿರೋದೆಲ್ಲ ನಮ್ಮ ಅಜ್ಞಾನ, ಅಹಂಕಾರ, ನಾನು, ನನ್ನದು, ನನ್ನ ದೇಹ, ನನ್ನ ಮಕ್ಕಳು, ನನ್ನ ಮನೆ, ನಾನು ಇದು, ನಾನು ಪೊಲೀಸ್, ನಾನೊಂದು ವಕೀಲ್, ಇಲ್ಲ ಅಂದ್ರೆ ನಾನೊಂದು ಟೀಚರು, ಇಂಜಿನಿಯರು, ಇದೆಲ್ಲ ನಾವು ಧ್ಯಾನಕ್ಕೆ ಬಂದ್ಮೇಲೆ ಇದನ್ನೊಂದೊಂದು ಕೂಡ ತ್ಯಜಿಸ್ಕೊಂತಾ ಇದೀವಿ, ಹೌದಾ ಇಲ್ವಾ? ನಾವು ರಿನೌನ್ಸ್ ಮಾಡ್ತಾ ಇದೀವಿ ಇವುಗಳೆಲ್ಲ. ಯಾಕಂದ್ರೆ ಅದು ನಾವಲ್ಲ, ನಾವು ಏನಿದೆಯೋ ಆ ಕಡೆ ನಮ್ಮ ಪ್ರಯಾಣವೇ ಈ ಧ್ಯಾನ, ಇನ್ನೇನು ಇಲ್ಲ. ಸೊ ಶೋ ಆಫ್ ಅನ್ನೋದು ಬೇಡ ಮಾಸ್ಟರ್ಸ್.